ಹಾಯ್ ಗೆಳೆಯರೇ, ಎಲ್ಲರಿಗೂ ಸಾನ್ವಿ ಎಕ್ಸಾಮ್ ಅಕಾಡೆಮಿಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ಅಟ್ ಪ್ರೆಸೆಂಟ್ ಇಂಟರ್ ರಿಲೇಟೆಡ್ ಆಗಿರೋ ಒಂದು ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಇದು ಎಕ್ಸಾಮ್ ಆಸ್ಪಿರೆಂಟ್ಸಿಗೆ ತುಂಬ ತುಂಬ ಯೂಸ್ಫುಲ್ ಕಾನ್ಸೆಪ್ಟ್ ಸಹ ಹೌದು. ಜೊತೆಗೆ ಇದು ಒಂದು ಅಟ್ ಪ್ರೆಸೆಂಟಲ್ಲಿರುವಂಥ ಒಂದು ಇಂಪಾರ್ಟೆಂಟ್ ಟಾಪಿಕ್ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ, ಈ ಬಾಹ್ಯಾಕಾಶ ಕನ್ನ ಬಾಹ್ಯಾಕಾಶ ಕನ್ನ ಅಂದ್ರೇನು? ಬಾಹ್ಯಾಕಾಶ ಕನ್ನ ಅಂದರೆ ಬಾಹ್ಯಾಕಾಶದಲ್ಲಿರುವಂತಹ ಬಾಹ್ಯಾಕಾಶದಲ್ಲಿರುವ ಉಪಗ್ರಹಗಳಲ್ಲಿರುವಂಥ ದತ್ತಾಂಶ ಅಂದರೆ ಡೇಟಾವನ್ನು ಕಳ್ತನ ಮಾಡೋದು. ಹೌದು, ಆ ಡೇಟಾವನ್ನು ಇವತ್ತು ಕಳ್ತನ ಮಾಡ್ತಾಯಿದ್ದಾರೆ, ದತ್ತಾಂಶ ಕಳ್ತನ ಮಾಡ್ತಾಯಿದ್ದಾರೆ. ಇದ್ರ ಬಗ್ಗೆ ನಾವು ಇನ್ ಡೀಟೇಲಾಗಿ ಇವತ್ತು ಒಂದು ಚರ್ಚೆ ಮಾಡ್ತಾ ಹೋಗೋಣ. ಯಾಕೆಂದರೆ ಈ ಬಾಹ್ಯಾಕಾಶವನ್ನು ಬಾಹ್ಯಾಕಾಶದಲ್ಲಿ ಹಲವಾರು ದೇಶಗಳು ಹಲವಾರು ಉಪಗ್ರಹಗಳನ್ನು, ಹಲವಾರು ನೌಕೆಗಳನ್ನು, ಹಲವಾರು ವಿವಿಧ ವಿಧದ ಉಪಗ್ರಹಗಳನ್ನು ಉಡಾವಣೆ ಮಾಡಿದ್ದಾರೆ. ಆ ಅವರ ಒಂದು ದೇಶಕ್ಕೆ ಸಂಬಂಧಪಟ್ಟಂತಹ ಉಪಯೋಗಗಳನ್ನು ಆ ಉಪಗ್ರಹಗಳಿಂದ ಪಡ್ಕೊಳ್ತಾ ಇದ್ದಾರೆ. ಈ ರೀತಿ ಬಿಟ್ಟಂಥ ಉಪಗ್ರಹಗಳಲ್ಲಿ ಗಳಲ್ಲಿರುವಂತಹ ಡೇಟಾವನ್ನು, ಅದು ಕಲೆಕ್ಟ್ ಮಾಡಿರುವಂಥ ಇನ್ಫಾರ್ಮೇಷನನ್ನು ಕದಿಯೋ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಏನಿದು, ಈ ಥರ ಯಾಕೆ ಕದೀತಾ ಇದ್ದಾರೆ, ಇದರಿಂದ ಏನಾಗುತ್ತೆ, ಇದರಿಂದ ಏನೆಲ್ಲ ನಷ್ಟ ಆಗುತ್ತೆ ಆ ದೇಶಗಳಿಗೆ, ಇದರಿಂದ ಆಗೋ ತೊಂದರೆಗಳನ್ನೋದನ್ನು ಇವತ್ತು ಇನ್ ಡೀಟೇಲಾಗಿ ನಾವು ಇವತ್ತು ಚರ್ಚೆ ಮಾಡ್ತಾ ಹೋಗೋಣ. ಹೌದು, ಬಾಹ್ಯಾಕಾಶ ದತ್ತಾಂಶ ಕಳ್ಳತನ ಆಗ್ತಾಯಿದೆ, ಇದರಿಂದ ಅಪಾಯ ಸಹ ಹೆಚ್ಚುತ್ತಾ ಇದೆ. ಬಾಹ್ಯಾಕಾಶ ತಂತ್ರಜ್ಞಾನ ಗೊತ್ತೇ ಇದೆ, ಇದು ಇಂದು ನಮ್ಮ ಜೀವನದ ಒಂದು ಅದು ಅವಿಭಾಜ್ಯ ಅಂಗ. ಹವಾಮಾನ ಮುನ್ಸೂಚನೆಯಿಂದ ಹಿಡಿದು ಸಂವಹನ ಗೊತ್ತಿದೆ, ಕಮ್ಯುನಿಕೇಷನ್ನು, ನ್ಯಾವಿಗೇಷನ್ನು ಮತ್ತು ವೈಜ್ಞಾನಿಕ ಸಂಶೋಧನೆವರೆಗೆ ಇವತ್ತು ಒಂದು ಡೇಟಾ ಏನು ಸ್ಯಾಟಲೈಟ್ ಡೇಟಾ, ಬಾಹ್ಯಾಕಾಶದಲ್ಲಿರೋ ಉಪಗ್ರಹಗಳ ಒಂದು ದತ್ತಾಂಶ ಒಂದು ನಿರ್ಣಾಯಕವಾದ ಪಾತ್ರವನ್ನು ಖಂಡಿತ ವಹಿಸುತ್ತೆ. ಉಪಗ್ರಹಗಳು ಅಥವಾ ಸ್ಯಾಟಲೈಟ್ಗಳು ಸಂಗ್ರಹಿಸುವ ಈ ಅಮೂಲ್ಯವಾದ ಮಾಹಿತಿ ಆ ದೇಶದ ಆರ್ಥಿಕತೆ, ರಾಷ್ಟ್ರೀಯ ಭದ್ರತೆ ಮತ್ತು ವೈಜ್ಞಾನಿಕ ಪ್ರಗತಿಗೆ ಒಂದು ಅತ್ಯಂತ ಮಹತ್ವವಾಗಿರುವ ಒಂದು ವಿಷಯ ಆಗಿದೆ. ಆದರೆ ಇವತ್ತು ಈ ಒಂದು ದತ್ತಾಂಶ, ಆ ಬಾಹ್ಯಾಕಾಶ ನೌಕೆ, ಬಾಹ್ಯಾಕಾಶದಲ್ಲಿ ಉಪಗ್ರಹಗಳ ಒಂದು ದತ್ತಾಂಶ ಏನಾಗ್ತಾಯಿದೆ, ಕಳ್ಳತನ ಆಗ್ತಾಯಿದೆ, ಕಳ್ಳತನದ ಅಪಾಯವನ್ನು ಎದುರಿಸ್ತಾ ಇದೆ. ಇದರಿಂದ ಏನೆಲ್ಲ ಪರಿಣಾಮಗಳು ಉಂಟಾಗ್ಬೋದು ಅಂತ ನೋಡ್ತಾ ಹೋಗೋಣ. ಜೊತೆಗೆ ಈ ಬಾಹ್ಯಾಕಾಶ ದತ್ತಾಂಶ ಅಂದ್ರೇನು? ಸಿಂಪಲ್ ಸ್ನೇಹಿತರೆ, ಇದೇನು ದೊಡ್ಡ ಮ್ಯಾಟ್ರಲ್ಲ. ಬಾಹ್ಯಾಕಾಶ ದತ್ತಾಂಶ ಅಂದರೆ ಬಾಹ್ಯಾಕಾಶ ದತ್ತಾಂಶ ಅಂದರೆ ಉಪಗ್ರಹಗಳು ಮತ್ತು ಇತರ ಬಾಹ್ಯಾಕಾಶ ನೌಕೆಗಳಿಂದ ಸಂಗ್ರಹಿಸಲಾದ ಒಂದು ಇನ್ಫಾರ್ಮೇಷನ್ ಒಳಗೊಂಡಿರುತ್ತೆ ಅಷ್ಟೆ. ಇದು ಬೇರೆ ಬೇರೆ ರೀತಿಯಾಗಿರುತ್ತೆ. ಒಂದು ಭೂ ವೀಕ್ಷಣೆ ದತ್ತಾಂಶ ಅಂದರೆ ಸ್ಯಾಟಲೈಟ್ಗಳನ್ನು ಭೂಮಿಯನ್ನು ನೋಡಿರ್ತಾರಲ್ಲ, ಆ ಒಂದು ವೀಕ್ಷಣೆ ದತ್ತಾಂಶ ಅಂದರೆ ಭೂಮಿಯ ಮೇಲ್ಮೇಲು ಚಿತ್ರಗಳಿರ್ಬೋದು, ಹವಾಮಾನ ಮಾಹಿತಿ ಇರ್ಬೋದು, ನೈಸರ್ಗಿಕ ಸಂಪನ್ಮೂಲಗಳ ಮೇಲ್ವಿಚಾರಣೆ ಇರ್ಬೋದು, ವಿಪತ್ತು ನಿರ್ವಹಣೆ ಇರ್ಬೋದು ಇತ್ಯಾದಿ ಈ ಎಲ್ಲ ಮಾಹಿತಿಯನ್ನು ಒಳಗೊಂಡಿರುತ್ತೆ. ಜೊತೆಗೆ ಹವಾಮಾನ ದತ್ತಾಂಶ ಅಂದರೆ ಈ ಸುತ್ತಮುತ್ತಲ ಕ್ಲೈಮೇಟ್ನ ಒಂದು ಡೇಟಾ ಇರ್ಬೋದು. ಅಂದರೆ ಆ ಭೂಮಿಯ ತಾಪಮಾನ ಏನಿದೆ, ಮಳೆ ಏನಿದೆ, ಗಾಳಿಯ ವೇಗ ಯಾವ ಥರ ಇದೆ, ದಿಕ್ಕು ಮುಂತಾದ ಎಲ್ಲ ಹವಾಮಾನ ಮುನ್ಸೂಚನೆಗೆ ಸಂಬಂಧಪಟ್ಟ ಅತ್ಯಗತ್ಯವಾದ ಮಾಹಿತಿಯನ್ನು ಉಪಗ್ರಹಗಳು ಸಂಗ್ರಹಿಸಿರುತ್ತವೆ. ಇನ್ನು ನ್ಯಾವಿಗೇಷನ್ ಅಂದರೆ ನಾವು ಜಿ ಪಿ ಎಸ್ ಅಂತ ಏನು ಹೇಳ್ತೀವಿ, global position system navigation system ಅಂತ ಹೇಳ್ತೀವಲ್ಲ, ಅದರ ಒಂದು ಡೇಟಾ, ಜಾಗತಿಕ ಜಿ ಪಿ ಎಸ್ನ ಡೇಟಾ ಅಥವಾ ಜಾಗತಿಕ ಸ್ಥಾನೀಕರಣ ವ್ಯವಸ್ಥೆ ಅಂತ ಕನ್ನಡದಲ್ಲಿ ಕರಿತೀವಿ. ಮತ್ತು ಇತರೆ ನ್ಯಾವಿಗೇಷನ್ ವ್ಯವಸ್ಥೆಗಳಿಂದ ಸಂಗ್ರಹಿಸಿರುವಂಥ ಮಾಹಿತಿ ಇರ್ಬೋದು. ಇನ್ನು ವೈಜ್ಞಾನಿಕ ದತ್ತಾಂಶ ಅಂದರೆ ಸೈಂಟಿಫಿಕ್ ಡೇಟಾ ಇರ್ಬೋದು. ಸೊ ಖಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ, ಗ್ರಹ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ, ಈ ಥರ ವೈಜ್ಞಾನಿಕ ಅಂಶಗಳಿಗೆ ಸಂಬಂಧಪಟ್ಟಂಗೆ ಒಂದು ಇನ್ಫಾರ್ಮೇಷನ್ ಇರ್ಬೋದು. ಇನ್ನು ಕಮ್ಯುನಿಕೇಷನ್ ಡೇಟಾ, ಸಂವಹನ ದತ್ತಾಂಶ. ಸೊ ಸ್ಯಾಟಲೈಟಿಂದ ಇವತ್ತು ಎಷ್ಟೋ ಕಮ್ಯುನಿಕೇಷನ್ ನಡೆಯುತ್ತೆ, ನಮ್ಮ ಎಲ್ಲ ಕಮ್ಯುನಿಕೇಷನ್ ಸ್ಯಾಟಲೈಟ್ ಮುಖಾಂತರ ನಡೆಯುತ್ತೆ. ಸೊ ದೂರ ಸಂವಹನ, ಇಂಟರ್ನೆಟ್ ಸೇವೆಗಳು ಇವೆಲ್ಲ ನಡೆಯೋದೇ ಕಮ್ಯುನಿಕೇಷನ್ ಡೇಟಾ ಸ್ಯಾಟಲೈಟ್ ಸ್ಯಾಟಲೈಟಿಂದನೇ. ಸೊ ಅಲ್ಲಿ ಸ್ಯಾಟಲೈಟಲ್ಲಿ ಆ ಒಂದು ಡೇಟಾ, ಕಮ್ಯುನಿಕೇಷನ್ ಡೇಟಾ ಕಲೆಕ್ಟ್ ಆಗುತ್ತೆ. ಇಂಟರ್ನೆಟ್ ಸೇವೆಗಳಿರ್ಬೋದು, ದೂರ ಸಂವಹನ ಇರ್ಬೋದು, ಇವೆಲ್ಲ ಮಾಹಿತಿ. ಇವೆಲ್ಲವೂ ನಾವು ಬಾಹ್ಯಾಕಾಶ ದತ್ತಾಂಶ ಅಥವಾ ಏನು ಬಾಹ್ಯಾಕಾಶದ ಒಂದು ಇನ್ಫಾರ್ಮೇಷನ್ ಅಂತ ಕರಿತೀವಿ, ಡೇಟಾ ಅಂತ ಕರಿತೀವಿ. ಇದು ಇವತ್ತು ಕಳ್ಳತನಕ್ಕೆ ಕಳ್ಳತನ ಮಾಡಲಿಕ್ಕೆ ಇವತ್ತು ಬೇರೆ ಬೇರೆ ರಾಷ್ಟ್ರಗಳು ಪ್ರಯತ್ನಿಸ್ತಾ ಇದ್ದಾವೆ. ಅಂದರೆ ಇಂಥ ರಾಷ್ಟ್ರಗಳು ಅಂತ ಅಲ್ಲ, ಒಟ್ಟು ಬಾಹ್ಯಾಕಾಶಕ್ಕೆ ಕನ್ನ ಹಾಕುವ ಕೆಲಸವನ್ನು ಮನುಷ್ಯ ಮಾಡಿದ್ದಾನೆ ಅಂತ ಹೇಳ್ಬೋದು. ಯಾವ ಥರ ಅಪಾಯಗಳು ಉಂಟು ಮಾಡ್ಬೋದು ಅಂದರೆ, ಒಂದು ಆ ಯಾವ ದೇಶದ ಉಪ ಯಾವ ದೇಶ ಉಪಗ್ರಹದ ದತ್ತಾಂಶ ಕದೀತಾರೋ ಅಥವಾ ಏನು ಮಾಡ್ತಾರೋ ಕದ್ದಂಥ ದತ್ತಾಂಶನ ಬೇರೆ ಬೇರೆ ಎಲ್ಲದಕ್ಕೂ ಬಳಸ್ಕೋಬೋದು. ಇದರಿಂದ ಏನೆಲ್ಲ ಪರಿಣಾಮ ಉಂಟಾಗುತ್ತೆ ಅಂದರೆ, ಒಂದು ಆರ್ಥಿಕ ನಷ್ಟ ಆಗುತ್ತೆ ಖಂಡಿತ. ಹವಾಮಾನ ಮುನ್ಸೂಚನೆ, ಕೃಷಿ ನಿರ್ವಹಣೆ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ನಿರ್ವಹಣೆ ಅಂತ ಕ್ಷೇತ್ರಗಳಲ್ಲಿ ಈ ಬಾಹ್ಯಾಕಾಶ ದತ್ತಾಂಶ ಇದೆಯಲ್ಲ, ತುಂಬ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಈ ಒಂದು ವೇಳೆ ಈ ದತ್ತಾಂಶವನ್ನು ನಾವು ಕಳ್ಳತನ ಮಾಡಿದರೆ ನಮ್ಮಲ್ಲಿ ಆಟೋಮೆಟಿಕ್ ಆರ್ಥಿಕ ನಷ್ಟ ಉಂಟಾಗುತ್ತೆ. ಇನ್ನು ಅದು ರಾಷ್ಟ್ರೀಯ ಭದ್ರತೆಗೆ ಅಪಾಯ ಖಂಡಿತ. ಮಿಲಿಟರಿ ಮತ್ತು ಗುಪ್ತಚರ ಕಾರ್ಯಾಚರಣೆಗಳಿಗೆ ಸಂಬಂಧಪಟ್ಟಂತೆ ಬಾಹ್ಯಾಕಾಶ ದತ್ತಾಂಶ ಕಳುವಾದರೆ ಒಂದು ಆ ರಾಷ್ಟ್ರದ ಒಂದು ಭದ್ರತೆಗೆ ಒಂದು ಗಂಭೀರವಾದ ಪರಿಣಾಮವನ್ನು ಉಂಟು ಮಾಡ್ಬೋದು ಅಥವಾ ಅಪಾಯ ಉಂಟು ಮಾಡ್ಬೋದು. ಮತ್ತು ವೈಜ್ಞಾನಿಕ ಸಂಶೋಧನೆಗೆ ಸಹ ಹಿನ್ನಡೆಯನ್ನು ಈ ಥರ ಬಾಹ್ಯಾಕಾಶ ದತ್ತಾಂಶಕ್ಕೆ ಕನ್ನ ಹಾಕಿದರೆ ಹಿನ್ನಡೆ ಉಂಟಾಗ್ಬೋದು. ಸೊ ವೈ ಏನಂದರೆ ಸಂಶೋಧನೆಗೆ ಅತ್ಯಮೂಲ್ಯವಾದಂತಹ ಬಾಹ್ಯಾಕಾಶ ದತ್ತಾಂಶ ಕಳ್ಳತನವು ಒಂದು ವೈಜ್ಞಾನಿಕ ಪ್ರಗತಿಯನ್ನು ಆ ಡೇಟಾ ಕಳ್ಳತನ ಮಾಡಿದರೆ ಅದು ವಿಳಂಬವಾಗ್ಬೋದು. ಇನ್ನು ಖಾಸಗಿತನ ಉಲ್ಲಂಘನೆ ಖಂಡಿತ ಆಗುತ್ತೆ. ಯಾಕಂದರೆ ಕೆಲವು ಸಂದರ್ಭಗಳಲ್ಲಿ ವ್ಯಕ್ತಿಗಳ ಖಾಸಗಿ ಮಾಹಿತಿಯನ್ನು ಸಹ ಬಾಹ್ಯಾಕಾಶ ದತ್ತಾಂಶ ಒಳಗೊಂಡಿರ್ಬೋದು. ಇದು ಸಹ ಕಳ್ಳತನವಾದರೆ ಖಾಸಗಿತ್ವ ಉಲ್ಲಂಘನೆ ಆಗ್ಬೋದು. ಈ ಥರ ಎಲ್ಲ ಪರಿಣಾಮಗಳು ಒಂದು ಬಾಹ್ಯಾಕಾಶಕ್ಕೆ ಕನ್ನ ಹಾಕಿದರೆ ಅಲ್ಲಿರುವಂಥ ಡೇಟಾವನ್ನು ಕಲೆಕ್ಟ್ ಕದ್ದರೆ ಈ ಥರ ಎಲ್ಲ ಪರಿಣಾಮಗಳು ಉಂಟಾಗ್ಬೋದು. ಸೊ ಯಾವ ಥರ ಯಾವ ವಿಧಾನಗಳನ್ನು ಬಳಸ್ತಾರೆ ಈ ಡೇಟಾವನ್ನು ಬಾಹ್ಯಾಕಾಶಕ್ಕೆ ಕನ್ನ ಹಾಕಿ ಅದು ಬಾಹ್ಯಾಕಾಶಕ್ಕೆ ಬಾಹ್ಯಾಕಾಶದ ಉಪಗ್ರಹದ ಡಾಟಾವನ್ನು ಯಾವ್ಯಾವ ಟೈಪಲ್ಲಿ ಅದನ್ನು ಕದಿಯೋ ಚಾನ್ಸಸ್ ಇದೆ ಅಂದರೆ, ಯಾವ ಟೈಪಲ್ಲಿ ಕದೀತಾರೆ ಅಂದರೆ, ಒಂದು ಸೈಬರ್ ದಾಳಿ ಮಾಡ್ತಾರೆ. ಕಂಟೆ ಸೈಬರ್ ದಾಳಿಗಳ ಮೂಲಕ ಉಪಗ್ರಹಗಳು ಮತ್ತು ನೆಲದ ನಿಯಂತ್ರಣ ಕೇಂದ್ರಗಳ ಮೇಲೆ ಏನು ಮಾಡ್ತಾರೆ, ಸೈಬರ್ ದಾಳಿಗಳ ಮೂಲಕ ಅಲ್ಲಿರೋ ಡಾಟಾವನ್ನು ಕದಿಬೋದು. ಮತ್ತು ಈ ಮಾಲ್ವೇರ್ ಮತ್ತು ಸ್ಪೈವೇರ್ ಅಂತ ಕರಿತೀವಿ ನಾವು, ಇವುಗಳನ್ನು ಬಳಸ್ಕೊಂಡು ಉಪಗ್ರಹ ವ್ಯವಸ್ಥೆಗಳು ಮತ್ತು ನೆಲದ ಮೇಲಿರುವಂಥ ಕಂಪ್ಯೂಟರ್ಗಳಿಗೆ ಮಾಲ್ವೇರ್ ಮತ್ತು ಸ್ಪೈವೇರನ್ನು ಸೇರಿಸಿ ಡಾಟಾವನ್ನು ಕದೀತಾರೆ, ಕದಿಬೋದು. ಇನ್ನು ಫಿಶಿಂಗ್ ಮತ್ತು ಸಾಮಾಜಿಕ ಇಂಜಿನಿಯರಿಂಗ್ ಅಂತ ಕರಿತೀವಿ. ಸೊ ಅಂದರೆ ಸಿಬ್ಬಂದಿಗಳನ್ನು ಮೋಸಗೊಳಿಸಿ ಅವರ ಲಾಗಿನ್ ವಿವರಗಳನ್ನು ತಗೊಂಡು ಡಾಟಾವನ್ನು ಕದಿಬೋದು. ಮತ್ತು ಒಂದು ವೇಳೆ ಅಲ್ಲಿ ಉಪಗ್ರಹ ವ್ಯವಸ್ಥೆಗಳಲ್ಲಿ ಮತ್ತು ಅಲ್ಲಿರುವಂತಹ ಕೇಂದ್ರಗಳಿಗೆ ಭೌತಿಕವಾಗಿ ಪ್ರವೇಶಿಸಿ ಡಾಟಾವನ್ನು ಕದಿಬೋದು. ಇದು ಸ್ವಲ್ಪ ಕಷ್ಟ. ಇನ್ನು ಬೇರೆ ಬೇರೆ ದೇಶಗಳ ಗುಪ್ತಚರ ಸಂಸ್ಥೆಗಳು ಬೇರೆ ಬೇರೆ ದೇಶದ ಬಾಹ್ಯಾಕಾಶ ದತ್ತಾಂಶ ಕದಿಯಲು ಇವತ್ತು ಪ್ರಯತ್ನಿಸ್ತಿರ್ಬೋದು. ಇಷ್ಟೆಲ್ಲ ವಿಧಾನದಿಂದ ಬಾಹ್ಯಾಕಾಶ ದತ್ತಾಂಶವನ್ನು, ಡಾಟಾವನ್ನು ಕದಿಬೋದು. ಸೊ ಇದನ್ನೇ ಈ ಥರ ಕದಿಯೋದ್ರಿಂದ ಏನೆಲ್ಲ ಪ್ರ ಪರಿಣಾಮಗಳು ಇತ್ತೀಚಿನ ದಿನಗಳಾಗಿದೆಯೋ ಅಂತ ನೋಡೋದಾದರೆ, ಸೊ ಇತ್ತೀಚೆಗೆ ಇದು ಸಂಬಂಧಪಟ್ಟಂಗೆ ಏನೇನೆಲ್ಲ ಕಾರಣವಾಗಿದೆ ಅಂದರೆ, ಈ ದತ್ತಾಂಶ ಕಳೆದ ಸಂಬಂಧಪಟ್ಟಂಗೆ ಇತ್ತೀಚೆಗೆ ಒಂದು ನಿರ್ದಿಷ್ಟವಾದ ಏನೇನು ಘಟನೆ ನಡೆದಿದ್ದಾವೆ ಅಂತ ನೋಡೋದಾದರೆ, ಸ್ವಲ್ಪ ಇನ್ ಡೀಟೇಲ್ ನೋಡೋದಾದರೆ, ಸೊ ಇದಕ್ಕೆ ಹಲವಾರು ಕಾರಣಗಳಿವೆ. ಒಂದು ಭದ್ರತೆಯ ಸೂಕ್ಷ್ಮತೆ. ಸೊ ಏನಂದರೆ ಈ ವ್ಯಾಪಕವಾಗಿ ಇದ್ರ ಬಗ್ಗೆ ಡಾಟಾವನ್ನು ಕಲ ಕದೀತಾರಂತ ಹೇಳ್ತಾ ಇದ್ದಾರೆ, ಬಟ್ ಇದ್ರ ಬಗ್ಗೆ ಅಧಿಕೃತವಾಗಿ ಎಲ್ಲಿ ಇದುವರೆಗೂ ಎಲ್ಲಿ ವರದಿ ಆಗಿಲ್ಲ. ಸೊ ವರದಿ ಆಗಿರೋದು ಕಡಿಮೆ. ಕಾರಣ ಒಂದು ಭದ್ರತೆ ಸೂಕ್ಷ್ಮತೆ ಇರ್ಬೋದು, ಅಥವಾ ಒಂದು ದಾಳಿಯ ಒಂದು ಸಂಕೀರ್ಣತೆ ಇರ್ಬೋದು, ಓಕೆ, ಅಥವಾ ಗುಪ್ತಚರ ಕಾರ್ಯಾಚರಣೆ ಇರ್ಬೋದು. ಆದಾಗ್ಯೂ ಇತ್ತೀಚೆಗೆ ಏನಾಗ್ತಾ ಇದೆ, ಬಾಹ್ಯಾಕಾಶ ವ್ಯವಸ್ಥೆಗಳ ಮೇಲೆ ಸೈಬರ್ ದಾಳಿಗಳು ನಡೀತಾ ಇದ್ದಾವೆ. ಅದರ ಅಪಾಯದ ಬಗ್ಗೆ ಹಲವಾರು ದೇಶಗಳು ಕಳವಳವನ್ನು ಕಳವಳವನ್ನು ವ್ಯಕ್ತಪಡಿಸ್ತದೆ ಅಂತೇಳಿ ವರದಿ ಸಹ ಬಂದಿದೆ. ಅದರಲ್ಲಿ ಮುಖ್ಯವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯುಕ್ರೇನ್ ಯುದ್ಧದ ಸಂದರ್ಭದಲ್ಲಿ, ಯುಕ್ರೇನ್ ಗೊತ್ತು ನಿಮಗೆ, ಯುಕ್ರೇನ್ ಯುದ್ಧದ ಸಂದರ್ಭದಲ್ಲಿ ಸ್ಟಾರ್ಲಿಂಕ್ ಟರ್ಮಿನಲ್ ಅಂತ ಗೊತ್ತಿದೆ ನಿಮಗೆ, ಸ್ಟಾರ್ಲಿಂಕ್ ಟರ್ಮಿನಲ್ಗಳ ಮೇಲೆ ಸೈಬರ್ ದಾಳಿಗಳ ಪ್ರಯತ್ನಗಳು ನಡೆದವು. ಎರಡು ಸಾವಿರದ ಇಪ್ಪತ್ತ್ಮೂರರ ಯುಕ್ರೇನ್ ಯುದ್ಧ ಸಂದರ್ಭದಲ್ಲಿ ಸ್ಟಾರ್ಲಿಂಕ್ ಟರ್ಮಿನಲ್ಗಳ ಮೇಲೆ ಸೈಬರ್ ದಾಳಿ ನಡೀತು. ಈ ಘಟನೆ ಇದೆಯಲ್ವ, ಉಪಗ್ರಹ ಸಂವಹನ ವ್ಯವಸ್ಥೆಗಳು ಸೈಬರ್ ದಾಳಿಗೆ ಗುರಿಯಾಗಬಹುದು ಎಂಬುದನ್ನು ತೋರಿಸ್ತು. ಜೊತೆಗೆ ಇದು ನಿರ್ದಿಷ್ಟವಾಗಿ ಏನು ಡಾಟಾ ಕಳ್ಳತನ ಆಗಿದೆ ಅಂತೇಳಿ ಇದುವರೆಗೂ ವರದಿಯಾಗಿಲ್ಲ. ಆಮೇಲೆ ವಿವಿಧ ಭದ್ರತಾ ವರದಿಗಳಲ್ಲಿ ಬಾಹ್ಯಾಕಾಶ ಮೂಲಸೌಕರ್ಯದ ಮೇಲೆ ಹೆಚ್ಚುತ್ತಿರುವ ಸೈಬರ್ ಬೆದರಿಕೆಗಳ ಬಗ್ಗೆ ಸಹ ಇವತ್ತು ಎಚ್ಚರಿಕೆಯನ್ನು ನಾವು ವಹಿಸಬೇಕಾಗುತ್ತೆ. ಈ ಎಲ್ಲ ಕಾರಣಗಳಿಂದ ಇವತ್ತೇನಾಗ್ತಾಯಿದೆ, ಬಾಹ್ಯಾಕಾಶ ದತ್ತಾಂಶ ಕಳ್ಳತನ ಆಗ್ತಾಯಿದೆ. ಮುಂದೊಂದಿನ ಇದು ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನು ಉಂಟು ಮಾಡ್ಬೋದು. ಟೋಟಲಿ ನಾವು ಹೇಳೋದಾದರೆ, ಅಂದರೆ ಇದನ್ನು ಹೇಗೆ ಇದನ್ನು ತಡಿಬೋದು, ತಡೆಗಟ್ಬೋದು ಅಂದರೆ, ಒಂದು ಸ್ಟ್ರಾಂಗ್ ಆಗಿರುವಂಥ ಸೈಬರ್ ಭದ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತೆ. ಸೈಬರ್ ಅಂದರೆ ಸೈಬರ್ ಏನು ಸೈಬರ್ ದಾಳಿ ಮಾಡಿದ್ರು ಸಹ ಏನೂ ಪ್ರಾಬ್ಲಮ್ ಆಗಬಾರ್ದು. ಅಂದರೆ ಅವಕ್ಕೆ ಒಳ್ಳೆ ಬಲವಾದಂತಹ ಫೈರ್ ವಾಲ್ಗಳನ್ನು, ಎನ್ಕ್ರಿಪ್ಷನ್ಗಳನ್ನು ಮತ್ತು ಸೈಬರ್ ಭದ್ರತಾ ಕ್ರಮಗಳನ್ನು ಅಳವಡಿಸಬೇಕಾಗುತ್ತೆ. ಕಂಟಿನ್ಯೂ ನಾವು ನಿಯಮಿತವಾಗಿ ಸೆಕ್ಯೂರಿಟಿ ಚೆಕ್ ಮಾಡ್ತಾ ಇರಬೇಕಾಗುತ್ತೆ. ಸೊ ಈ ಉಪಗ್ರಹ ವ್ಯವಸ್ಥೆಗಳು ಮತ್ತು ನೆಲದ ಕೇಂದ್ರಗಳ ಜೊತೆಗೆ ಭದ್ರತೆಯನ್ನು ನಿಯಮಿತವಾಗಿ ನಾವು ಪರಿಶೀಲಿಸಬೇಕಾಗ್ತಾ ಇರುತ್ತೆ. ಸೊ ಏನಾದರೂ ಪ್ರಾಬ್ಲಮ್ ಇದ್ದರೆ ಸರಿಪಡಿಸಬೇಕಾಗುತ್ತೆ. ಸಿಬ್ಬಂದಿಗಳಿಗೆ ಈ ಸೈಬರ್ ದಾಳಿ ಆಗೋದ್ರ ಬಗ್ಗೆ ತರಬೇತಿಯನ್ನು ಕೊಡಬೇಕಾಗುತ್ತೆ.
ಭೌತಿಕ ಭದ್ರತೆ ಮಾಡಿಕೊಳ್ಳೇಬೇಕಾಗುತ್ತೆ. ಮತ್ತು ಎಲ್ಲ ದೇಶಗಳು ಇದ್ರ ಬಗ್ಗೆ ಒಟ್ಟಾಗಿ ಅಂತಾರಾಷ್ಟ್ರೀಯ ಸಹಕಾರ ಒಳಗೊಂಡು ಈ ಥರ ಬಾಹ್ಯಾಕಾಶ ನೌಕೆಯ ಬಾಹ್ಯಾಕಾಶದ ಅಲ್ಲಿರುವಂಥ ಉಪಗ್ರಹಗಳ ದತ್ತಾಂಶವನ್ನು ಅಥವಾ ಬಾಹ್ಯಾಕಾಶ ಕನ್ನವನ್ನು ಅಲ್ಲಿರೋ ದತ್ತಾಂಶವನ್ನು ಕದಿಯೋದನ್ನು ತಡೆಯೋದಕ್ಕೆ ಎಲ್ಲ ಅಂತಾರಾಷ್ಟ್ರೀಯ ಸಹಕಾರ ಅಂತಾರಾಷ್ಟ್ರೀಯ ಸಹಕಾರ ಎಲ್ಲ ದೇಶಗಳು ಇದಕ್ಕೆ ಒಟ್ಟಾಗಬೇಕಂತ ನಾನು ಹೇಳ್ತೀನಿ. ಯಾಕಂದರೆ ಇವತ್ತು ಒಂದು ವೇಳೆ ಈ ಥರ ನಾವು ಬಾಹ್ಯಾಕಾಶದಲ್ಲಿರುವಂಥ ಸ್ಯಾಟ್ಲೈಟಲ್ಲಿರುವಂತಹ ಬಾಹ್ಯಾಕಾಶದಲ್ಲಿರೋ ಸ್ಯಾಟ್ಲೈಟಲ್ಲಿರುವಂತಹ ಒಂದು ದತ್ತಾಂಶವನ್ನು ಕದ್ಬಿಟ್ಟು ಹಲವಾರು ತೊಂದರೆಗಳನ್ನು ನಮ್ಮ ಭೂಮಿ ಮೇಲೆ ಉಂಟಾಗ್ತವೆ. ಕದ್ಬಿಟ್ರೆ ಹಲವಾರು ತೊಂದರೆಗಳು ಭೂಮಿ ಮೇಲೆ ಉಂಟಾಗ್ತವೆ. ಇದರಿಂದ ಹಲವಾರು ಅಪಾಯಗಳು ಸಹ ಆಗ್ತವೆ. ಆ ದೇಶ ತುಂಬ ಏನಾಗುತ್ತೆ, ತುಂಬ ಕೆಟ್ಟ ಕೆಟ್ಟ ಪರಿಣಾಮಗಳನ್ನು ಅನುಭವಿಸ್ಬೇಕಾಗುತ್ತೆ. ಈ ಒಂದು ಈ ಥರ ಒಂದು ಇತ್ತೀಚಿನ ದಿನಗಳಲ್ಲಿ ಇದು ಒಂದು ಒಂದು ಸಮಸ್ಯೆ ಸಹ ಹೌದು. ಬಾಹ್ಯಾಕಾಶಕ್ಕೆ ಬಿಟ್ಟಿರುವಂಥ ಉಪಗ್ರಹಗಳ ದತ್ತಾಂಶವನ್ನು ಕದಿಯುವ ಒಂದು ಕೆಲಸವನ್ನು ಕೆಲವು ದೇಶಗಳು ಮಾಡ್ತಾ ಇದ್ದಾವೆ. ಖಂಡಿತ ಇದರ ಬಗ್ಗೆ ನಿಮಗೇನಾದರೂ ಗೊತ್ತಿದ್ದರೆ ಖಂಡಿತ ಕಮೆಂಟ್ ಮಾಡಿ. ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಇದು ಎಕ್ಸಾಮ್ ಆಸ್ಪಿರೆಂಟ್ಸ್ ತುಂಬ ಯೂಸ್ಫುಲ್ ಕಂಟೆಂಟ್ ಸಹ ಹೌದು. ಜೊತೆಗೆ ಒಂದು ಇತ್ತೀಚೆಗೆ ನಡೀತಿರೋ ಒಂದು ಘಟನೆಗಳ ಬಗ್ಗೆ ತಿಳ್ಕೊಳ್ಳೋ ಒಂದು ವಿಷಯ ಸಹ ಹೌದು. ಒಂದ್ಸಲ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಇನ್ಫಾರ್ಮೇಷನ್ ಇಲ್ಲಿ ಮುಗಿಸ್ತಾ ಇದ್ದೀನಿ. Once again all of you, thank you.